ತ. ತ ಅಕ್ಷರದ ಕಾಗುಣಿತಾಕ್ಷರಗಳು. ತ, ತಾ, ತಿ, ತೀ, ತು, ಥೂ, ತೃ, ತೇ, ತೇ, ತೈ, ತೋ, ತೋ, ತೌ, ತಂ, ತಹ, ಥ. ಥ ಅಕ್ಷರದ ಕಾಗುಣಿತಾಕ್ಷರಗಳು. ಥ, ಥಾ, ಥಿ, ಥೀ, ಥು, ಥೂ, ಥೃ, ಥೇ, ಥೇ, ಥೈ, ಥೋ, ಥೋ, ಥೌ, ಥಂ, ತಹ. The. The ಅಕ್ಷರದ ಕಾಗುಣಿತಾಕ್ಷರಗಳು. The, ದಾ, the, ದೀ, ದು, ದೂ, ದೃ, ದೆ, they, ದೈ, ದೋ, ದೋ, ದೌ, ದಂ, ದಹ. ಧ. ಧ ಅಕ್ಷರದ ಕಾಗುಣಿತಾಕ್ಷರಗಳು. ಧ, ಧಾ, ಧಿ, ಧೀ, ಧು, ಧೂ, ಧೃ, ಧೇ, ಧೇ, ಧೈ, ಧೋ, ಧೋ, ಧೌ, ಧಂ, ದಹ. ನ. ನ ಅಕ್ಷರದ ಕಾಗುಣಿತಾಕ್ಷರಗಳು. ನ, ನಾ, ನಿ, ನೀ, ನು, ನೂ, ನೃ, ನೆ, ನೇ, ನೈ, ನೋ, ನೋ, now, ನಂ, ನಹ.